ವಜೀರ್ ಬಿ ಗೋನಾಳ್ ಸರ್ವಧರ್ಮಗಳ ಆರಾಧಕರು, ಅಧ್ಯಕ್ಷರು, ಶ್ರೀ ಬನ್ನಿ ಮಹಂಕಾಳಿ ದೇವಿ ಸೇವಾ ಸಮಿತಿ ಕುಷ್ಟಗಿ, ಅಧ್ಯಕ್ಷರು, ಭಗತ್ ಸಿಂಗ್ ಸೇವಾ ಸಂಸ್ಥೆ ಕುಷ್ಟಗಿ ಇವರ ನೇತೃತ್ವದಲ್ಲಿ ದಿನಾಂಕ 27-11-2025 ಗುರುವಾರದಂದು ಕುಷ್ಟಗಿ ನಗರದಲ್ಲಿ ಸರ್ವಧರ್ಮಗಳ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ 42 ಹಿಂದೂ ಹಾಗೂ ಒಂದು ಮುಸ್ಲಿಂ ಸೇರಿದಂತೆ ಒಟ್ಟು 43 ಜೋಡಿಗಳ ಮದುವೆ ಸಮಾರಂಭವು ಅದ್ಧೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ದೊಡ್ಡನಗೌಡ ಹೆಚ್ ಪಾಟೀಲ್, ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರು ಹಾಗೂ ಶಾಸಕರು ಕುಷ್ಟಗಿ, ಅಮರೇಗೌಡ ಪಾಟೀಲ್ ಬಯ್ಯಾಪುರ, ರಾಜ್ಯ ಉಪಾಧ್ಯಕ್ಷರು, ಅಖಿಲ ಭಾರತ ವೀರಶೈವ ಮಹಾಸಭಾ ಹಾಗೂ ಮಾಜಿ ಶಾಸಕರು ಕುಷ್ಟಗಿ, ಪ್ರಭಾಕರ್ ಹೆಚ್ ಚಿಣಿ, ನಿವೃತ್ತ ಪ್ರಧಾನ ಇಂಜಿನಿಯರ್ ಹಾಗೂ ಬಿಜೆಪಿ ಹಿರಿಯ ಮುಖಂಡರು ಕುಷ್ಟಗಿ, ಬಸವರಾಜ್ ಹಳ್ಳೂರು, ಉಮೇಶ್ ಮಂಗಳೂರು, ಅನಿಲ್ ಆಲಮೇಲ್, ಸಿದ್ದಲಿಂಗಪ್ಪ ಕಲಕಬಂಡಿ, ಪಿ ಸುಬ್ರಹ್ಮಣ್ಯ ರೆಡ್ಡಿ, ರಾಜ್ಯಾಧ್ಯಕ್ಷರು, ನವಕರ್ನಾಟಕ ಜನಪರ ಅಭಿವೃದ್ಧಿ ವೇದಿಕೆ ಬೆಂಗಳೂರು, ಮಲ್ಲಂಡ ಪಲ್ಲೇದ್, ಜಯತೀರ್ಥ ದೇಸಾಯಿ, ಶ್ರೀಮತಿ ಮಾಲತಿ ಮಾಯಕ್, ದುರಗಪ್ಪ ವಡಗೇರಿ, ಅಶೋಕ್ ಬಳೂಟಗಿ, ಮಹಾಂತೇಶ್ ಬಾದಾಮಿ, ಅಧ್ಯಕ್ಷರು ಬಿಜೆಪಿ ಮಂಡಲ ಕುಷ್ಟಗಿ, ಗಿರೀಶ್ ದಿವಾನಜಿ, ಸುಭಾಷ್ ಮತ್ತು ಪೊಲೀಸ್ ಇಲಾಖೆಯವರು ಸೇರಿದಂತೆ ಇತರರಿದ್ದರು. ನಟರಾಜ್ ಸೋನಾರ್ ಕಾರ್ಯಕ್ರಮ ನಿರೂಪಣೆ ಮಾಡಿದರು. ರಿಪೋರ್ಟರ್ ಭೀಮಸೇನ್ ರಾವ್ ಕುಲಕರ್ಣಿ. ಕುಷ್ಟಗಿ ನಗರದ ಅತ್ಯಂತ ವಿಶ್ವಾಸಾರ್ಹ ಚಾನಲ್ GM News Kushtagi.
ಈಗಾಗಲೇ 43 ಜನರಿಗೆ ಈಗ ಹಾರವನ್ನ ಕೊಡ್ತಾ ಇದ್ದಾರೆ. ತದನಂತರದಲ್ಲಿ ಬಾಸಿಂಗವನ್ನ ಏನು ಐದು ಜನ ಇಲ್ಲಿ ದಂಪತಿಗಳಿದ್ದಾರೆ, ಜಾಗಮೂಟೆ ಬಂಧುಗಳು ಹಾಗೂ ಮುದೇನೂರು ಗುರುಬಸಪ್ಪ ಮುದೇನೂರು ಅವರ ಮನೆತನದವರು ಹಾಗೂ ಇರ್ತಕ್ಕಂಥ ಸೂರ್ಯವಂಶ ಕ್ಷತ್ರಿಯ ಸಮಾಜದ ಬಂಧುಗಳು ಎಲ್ಲರೂ ಐದು ಜನರು ಸೇರಿಕೊಂಡು ನೂತನ ವಧುವರರಿಗೆ ಹಾರ ವಿನಿಮಯ, ಅದಾದ ನಂತರ ಬಾಸಿಂಗ ಮತ್ತು ದಂಡೆಯನ್ನು ಅರ್ಪಿಸೋದು, ಅದಾದ ನಂತರ ಮಾಂಗಲ್ಯ ಕಾರ್ಯಕ್ರಮ ನಡೀತಾ ಇದೆ. ಸಮಕ್ಷಮದಲ್ಲಿದ್ದಾರೆ. ಆಗೋಲಿಯ ಮಂಜುನಾಥ, ಡಂಬರಳ್ಳಿಯ ಪಾರ್ವತಿ, ಕೊಟಪರ್ವಿಯ ಹುಸೇನ್ ಪೀರ, ಯಲಬುರ್ಗಿಯ ಫಾತಿಮಾ ಬೇಗಂ, ಹುಚ್ಚಲಕುಂಟಿಯ ಮಾರುತಿಪ್ಪ, ಹಾಲಹಳ್ಳಿಯ ರಾಧಿಕಾ, ನವಲಹಳ್ಳಿಯ ಶಿವರಾಜ, ತಿಮ್ಮಾಪುರದ ಶ್ರೀದೇವಿ, ಕವಲ್ಬೂದೂರ್ನ ಅಮರೇಶ್, ಜಂಬಲ್ದಿನಿಯ ಮಲ್ಲಮ್ಮ, ಕೆ ಹೊಸೂರು ಗ್ರಾಮದ ದೇವಪ್ಪ, ಮ್ಯಾದೇರಿಯ ದ್ಯಾಮವ್ವ, ಕೆ ಹೊಸೂರು ಗ್ರಾಮದ ದೊಡ್ಡಪ್ಪ, ಹಿರೇಸಿಂದನಹಳ್ಳಿಯ ಯಶೋಧ, ತೆಗ್ಯಾಳ ಗ್ರಾಮದ ಹನುಮಂತ, ಎಂ ಗುಡದೂರಿನ ರೇಣುಕ, ಹನುಮಾಪುರದ ಮಂಜುನಾಥ, ಮುರುಡಿ ಗ್ರಾಮದ ಮಹಾದೇವಿ, ಹನುಮಾಪುರದ ರವಿ, ನಂದವಾಡಿಗೆಯ ಸಿದ್ದಮ್ಮ, ಮುದೇನೂರು ಗ್ರಾಮದ ಪ್ರಶಾಂತ, ರ್ಯಾವಣಿಕೆಯ ಪಾರ್ವತಿ, ಹೊಸಪೇಟೆ ತಾಲೂಕಿನ ಕೊಂಡನಾಯಕನಹಳ್ಳಿಯ ಶ್ರೀಧರ, ಜೂಲ್ಕಟ್ಟಿ ಗ್ರಾಮದ ಶಿಲ್ಪ, ಮುತ್ತಪ್ಪ, ಅಡವಿಬಾವಿ ಗ್ರಾಮದ ದುರ್ಗಮ್ಮ, ಹಗೇದಾಳ ಗ್ರಾಮದ ಪ್ರಭಾಕರ್, ಯಲಬುರ್ಗಾದ ರೇಷ್ಮಾ, ಇಳಕಲ್ ಗೋನಾಳ್ SK ಗ್ರಾಮದ ರಮೇಶ್, ಲಿಂಗ್ಸೂರ್ ಕರಡ್ಕಲ್ ಗ್ರಾಮದ ಶರಣಮ್ಮ, ಗುಡೂರು ಗ್ರಾಮದ ಮಹಂತೇಶ, ಬೆಳಗಿ ಗ್ರಾಮದ ಕಾವೇರಿ, ವಡಗೇರಿ ಕುಷ್ಟಗಿ ಹತ್ತಿರದ ವಡಗೇರಿ ಮಂಜುನಾಥ, ಮಾಲ್ಗಿತ್ತಿ ಗ್ರಾಮದ ಪವಿತ್ರ, ವಿಠಲಾಪುರದ ನಾಗರಾಜ, ಪೇಟ ಆಲೂರು ಗ್ರಾಮದ ಅಶ್ವಿನಿ, ಗೋತ್ಗಿ ಗ್ರಾಮದ ಮಂಜುನಾಥ್, ಕ್ಯಾದಿಗುಪ್ಪ ಗ್ರಾಮದ ಭೀಮಮ್ಮ, ಕಲ್ಬಾವಿ ಗ್ರಾಮದ ಶರಣಪ್ಪ, ನೆಲೋಗಲ್ ಗ್ರಾಮದ ದುರ್ಗಾಶ್ರೀ, ಶಿವರಾಮ್ ನಗರ ಕ್ಯಾಂಪಿನ ಚಂದ್ರಶೇಖರ್, ಕೋಟೇಕಲ್ ಗುಳೇದಗುಡ್ಡ ತಾಲೂಕಿನ ಸೌಂದರ್ಯ, ಕನಕಗಿರಿ ತಾಲೂಕಿನ ವರ್ಣ, ಹೊಳೆ ಆಲೂರು ಗ್ರಾಮದ ಪರಶುರಾಮ್, ಗಜೇಂದ್ರಗಡದ ದುರ್ಗಂಬ, ಟಕ್ಕಳಕಿ ಗ್ರಾಮದ ದ್ಯಾಮಣ್ಣ, ವಜ್ರಬಂಡಿ ಗ್ರಾಮದ ಶರಣ, ಮೆಣಸಗೇರಿ ಗ್ರಾಮದ ಚಿಕ್ಕಪಡಗಲಿ ಗ್ರಾಮದ ಕುಮಾರೇಶ್, ಮೆಣಸಗೇರಿ ಗ್ರಾಮದ ಕವಿತಾ, ದಮ್ಮೂರು ಗ್ರಾಮದ ಕುಮಾರ ಉಪ್ಪಾರ್, ಪಟ್ಟಲ್ಚಂತಿ ಗ್ರಾಮದ ತುಳಸಾಬಾಯಿ, ಹಿರೇಕೊಪ್ಪದ ಮಾರುತಿ, ಮೇರ ರೇಖಾ, ಮರ್ಕಟ್ ಗ್ರಾಮದ ಹನುಮಪ್ಪ, ಡೋಣಿ ಗ್ರಾಮದ ಮಂಜುಳಾ, ಗುಡುಕಜ್ಗಿ ಗ್ರಾಮದ ಮುದ್ದೇಬೇಳ ತಾಲೂಕಿನ ಗುಡುಕಜ್ಗಿ ಗ್ರಾಮದ ಕರ್ಬಸಪ್ಪ, ತಾಳುಕೋಟಿ ಗ್ರಾಮದ ನಿಂಗಮ್ಮ, ಇನ್ನು ಮುಂತಾದ ನೂತನ ವಧುವರರು 43 ಜನರು ಸಾಮೂಹಿಕ ಭಾಗವಹಿಸ್ತಾರೆ.
ವಧುವರರು ನಿಮ್ಮ ಕೈಯಲ್ಲಿ ಕೊಟ್ಟಿರ್ತಕ್ಕಂಥ ಕಂಕಣವನ್ನ ಇಬ್ರು ಸಮ ಇಬ್ರು ಕಟ್ಕೋಬೇಕು. ಅಣ್ಣಾರ, ನೀವು ಅಕ್ಕರಿಗೆ ಕಟ್ರಿ, ಅಕ್ಕ ನಿಮ್ಗೆ ಕಟ್ತಾರೆ ಕಂಕಣ. ಕಂಕಣ ಯಾರ್ಯಾರ ಕೈ ಕೊಟ್ಟೈತಿ ಅವರು ಹೆಂಡತಿಗೊಬ್ರು ಕಟ್ರಿ, ಗಂಡಗೊಬ್ರು ಕಟ್ರಿ. ಆಗ್ತಕ್ಕಂಥವ್ರಿಗೆ ಗಂಡ ಕಟ್ರಿ, ಗಂಡ ಆಗ್ತಕ್ಕಂಥವ್ರಿಗೆ ಹೆಂಡತಿ ಕಟ್ಬೇಕು.
ಹಂಗೇಳ್ರಿ ವೀರಶಂಕರ, ಮತ್ತೆ ಕನ್ಫ್ಯೂಸ್ ಆಗ್ತದೆ.
ಅವಸರದಲ್ಲಿ ಸ್ವಲ್ಪ confuse ಆಯ್ತು.
ಈಗ ಏನು ಕಳ್ಸ್ಕಿತ್ತಿ ಅಂತ ಬಂದಿರಲ್ಲ, ಸ್ವಲ್ಪ ಬಾಸಿಗೆ ಕಣ್ಕೊಂಬಿಟ್ರಿ, ಮುಂಜಾನೆ ಎದ್ದು ಬಂದಿರಿ, ಸ್ವಲ್ಪ ಬಾಸಿಗೆ ಗೀಸಿಗೆ ಕಟ್ಟೋದು ಮಾಡ್ರಿ, ಸೀರೆ ಪರಿ ಮಾಡ್ತಾರ, ಬಂಗಾರ ಕೊಡ್ತಾರ ನಿಮ್ಗೆ ಆಮೇಲೆ. ಪಾಟೀಲ್ ಬಯ್ಯಾಪುರ ಸಾಹೇಬ್ರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ತಾವು ಹಾಜರಾಗ್ತಾರೆ, ನೂತನ ವಧುವರರಿಗೆ ಶುಭ ಹಾರೈಸ್ತಾರೆ, ಜೊತೆಗೆ ಎರಡು ಮಾತುಗಳನ್ನು ಕೂಡ ಮಾನ್ಯರು ಆಡ್ತಾರೆ. ಹೀಗಾಗಿ ಮಾನ್ಯ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಸಾಹೇಬರು, ಮಾಜಿ ಸಚಿವರು, ಮಾಜಿ ಶಾಸಕರು ನಮ್ಮೊಟ್ಟಿಗಿದ್ದಾರೆ. ಸಾಹೇಬರು ಎಷ್ಟು ಅನಿವಾರ್ಯ ಕೆಲಸಗಳಿದ್ರು ಕೂಡ ಬಿಟ್ಟು ನಮ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಅವರು ಸಾಹೇಬರು ಭಾಗವಹಿಸ್ತಾರೆ. ಸಾಹೇಬ್ರೆ, 43 ಜನ ನೂತನ ವಧುವರರು ದಾಂಪತ್ಯಕ್ಕೆ ಕಾಲಿಡ್ತಾ ಇದ್ದಾರೆ. ವಜೀರಲಿ ಗೋನಾಳ್ ಅವರು ಶಾಲ್ವದಿಸುವ ಮೂಲಕ ಮಾನ್ಯರನ್ನ ಬರಮಾಡಿಕೊಳ್ಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ವಿಶೇಷವಾಗಿ 43 ಜೋಡಿ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ನೂತನ ವಧುವರರು ತಮ್ಮ ಹೊಸ ಬದುಕಿಗೆ, ಹೊಸ ದಾಂಪತ್ಯಕ್ಕೆ ಕಾಲಿಡ್ತಾ ಇದ್ದಾರೆ. ಸ್ವಲ್ಪ ನಮ್ಮ ವಧುವರರು ಸ್ವಲ್ಪ ನೇರವಾಗಿ ಕೂತ್ಕೊಳ್ರಿ, ಗಂಡುಡ್ರು. ಅಬ್ಬಬ್ಬಬ್ಬ, ವೆರಿ ಗುಡ್. ನೋಡ್ರಿ, ಮೊದ್ಲು ಹೇಳ್ತ ಗೊತ್ತಾಳ, ಸ್ವಲ್ಪ ಜೋಲಿ ಹೋಗುತ್ತಿತ್ತು ಅವ್ರಿಗೆ, ಆದ್ರೂ ಸ್ವಲ್ಪ ನೇರವಾಗಿ ಕೂಡ್ರಿ. ತಾವೆಲ್ಲ ನಡುವಿದ್ದವ್ರು ಈ ಕಡೆ ಬನ್ರಿ, ನಡುವಿ ಇದ್ದಂತವ್ರು ದಯಮಾಡಿ ಸೈಡಿ ಬರ್ರಿ.
ಒಂದು ವಿಶೇಷ ಸೂಚನೆ ಇದೆ. ಏನು ಮದುಮಕ್ಕಳೇನಾಗಿದಿರಲ್ಲ, ನೂತನ ವಧುವರರು, ಇಲ್ಲಿ ಮಾಂಗಲ್ಯ ಧಾರಣೆ ಆದ ನಂತರ ನಿಮ್ಮನ್ನ ಮೆರವಣಿಗೆ ಮೂಲಕ ಬಾಜಾ ಭಜಂತ್ರಿ, ಹಗಲು ವೇಷ, ಆಮೇಲೆ ಉಡುಪಿ ಮಂಗಳೂರಿನಿಂದ ಯಕ್ಷಗಾನ ಕಲಾವಿದರು, ಆ ವೇಷಧಾರಿಗಳು ಕೂಡ ಬಂದಾರೆ. ನಿಮ್ಮೆಲ್ಲ ಮೆರವಣಿಗೆ ಮೂಲಕ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ಆಗ್ತದೆ. ವೇದಿಕೆ ಕಾರ್ಯಕ್ರಮ ಮುಗಿಯವರೆಗೂ ನೀವೆಲ್ಲ ಇರಬೇಕು. ಯಾಕೆ ಇರ್ಬೇಕಂದ್ರೆ ಅಲ್ಲಿ ಒಂದು ರಿಜಿಸ್ಟರ್ ಮಾಡಿವಿ. ನೀವು ರಿಜಿಸ್ಟರ್ ಒಳಗ ಸಹಿ ಮಾಡಬೇಕು. ಪರಿಶಿಷ್ಟ ಜಾತಿಯವರು ವಧುವರರಿದ್ರೆ 1 ಲಕ್ಷ ರೂಪಾಯಿ ಸಹಾಯಧನ ಸಿಗುತ್ತೆ. ಪರಿಶಿಷ್ಟ ಪಂಗಡದವರಿದ್ರೆ 50,000 ರೂಪಾಯಿ, ಇತರೆ ಮತ್ತು ಅಲ್ಪಸಂಖ್ಯಾತ ವರ್ಗದವರಿದ್ರೆ 50,000 ರೂಪಾಯಿ ಸಹಾಯಧನ ಆ ಪ್ರಮಾಣ ಪತ್ರ ಕೊಟ್ರೆ ನಿಮಗೆ ಸಿಗುತ್ತದು. ಅವಸರ ಮಾಡಿ ಅಕ್ಕಿ ಕಾಳಾಗೈತೆ, ಲಗ್ನ ಆಗೈತೆ, ಇವ್ರ ಭಾಷಣ ಏನು ಕೇಳದಂತ ಹೆಂಡತಿ ಕರ್ಕೊಂಡು ಹೋದ್ರಿ, ರೊಕ್ಕಿಲ್ಲ. ಹೆಂಡತಿ ಬರ್ತಾಳ, ಆ ರೊಕ್ಕ ಸಿಗಂಗಿಲ್ಲ. ಅದಕ್ಕೆ ದಯಮಾಡಿ ನೀವು ಕಾರ್ಯಕ್ರಮ ಮುಗಿಯವರೆಗೆ ಇದ್ದು ರಿಜಿಸ್ಟರ್ ಒಳಗೆ ಸಹಿ ಮಾಡಿ ಬೀಗರ್ ತಕೋಬೇಕು. ಅವ್ರು ಆಯಾರ ಮಾಡ್ತಾರ, ಮತ್ತೆ ಅದೇನು ಮಾತಾಡೋದೈತೆ ಅದು ಆ ಪ್ರಕಾರ ತಾವು ಮಾಡ್ಬೇಕು. ಅಲ್ಲಿ ಊಟ ಐತೆ ನಿಮಗ, ಗೋಧಿ ಹುಗ್ಗಿ, ಬದ್ನಿಕಾಯಿ ಪಲ್ಯ, ಚಪಾತಿ, ರೊಟ್ಟಿ, ಎರಡು ತರದ ಪಲ್ಯ, ಮೊಸರು, ಮಜ್ಜಿಗೆ, ಅನ್ನ, ಸಾರು ಎಲ್ಲ ಮಾಡ್ಸೀವಿ. ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು, ಅವಸರ ಮಾಡಬಾರ್ದು. ಏನ್ 43 ಜನ ತಾವ್ ಯಾರು ಅವಸರ ಮಾಡಲಾರ್ದಂಗೆ ಕಾರ್ಯಕ್ರಮ ಮುಗಿದು ರಿಜಿಸ್ಟರ್.
ಸಮ್ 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 ಸಮ್.
ಹಾರ ಹಾಕಲಾಯ್ತು, ಬಾಸಿಂಗ ಕಟ್ಟಿತು.
ಉಮೇಶ್, ಉಮೇಶ್, ಉಮೇಶ್.
ಮಾಂಗಲ್ಯವನ್ನು ನಮ್ಮ ವೀರೇಶ್ ಕಾಳಪುರ್ ಮಠ ಹಾಗೂ ಅವರ ಅರ್ಚಕರ ವರ್ಗದವರು ನಿಮ್ಗೆ ಅದನ್ನು ಕೊಡ್ತಾರೆ, ಆ ವ್ಯವಸ್ಥೆಯನ್ನು ಮಾಡ್ತಾರೆ. ಎಲ್ಲ ತಾಯಂದಿರು ಕೂಡ ಬಾಸಿಂಗವನ್ನು ಕಟ್ಟುವಲ್ಲಿ ಸಹಕರಿಸ್ತಾ ಇದ್ದಾರೆ. ಕಳಸ ತಗೊಂಡವರೆಲ್ಲರೂ ಒಂದ್ ಕಡೆ ಚೇರ್ ಸೈಡ್ ಕೂತ್ ಬಿಡ್ರಿ. ಮನೆ ನಿಮ್ ಕೈ ಒಳಗೆ ಕಳಸ ಇರ್ಲಿ, ಚೇರ್ ಮೇಲೆ ಇಡಬೇಡ್ರಿ. ತಾವೆಲ್ಲರೂ ಒಂದ್ ಕಡೆ ಕೂತ್ಕೊಳ್ರಿ.
ರುದ್ರಾಯ ನಮಃ, ಕಾಲಾಯ ನಮಃ, ಕಲವಿಕರಣಾಯ ನಮಃ, ಬಲವಿಕರಣಾಯ ನಮಃ, ಬಲಾಯ ನಮಃ, ಬಲಪ್ರಮಥನಾಯ ನಮಃ, ಸರ್ವಭೂತದಮನಾಯ ನಮೋ ಮನನ್ಮನಾಯ ನಮಃ. ಅಘೋರೇಭ್ಯೋ ಅಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯೋ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್.
ಈಶಾನ ಸರ್ವ
ಅಪ್ಪಿ.
ಸ
ಚೂರು ಅಪ್ಪಿ ಅಪ್ಪಿ ಅಪ್ಪಿ.
ಪಶ್ಚಾದ್ಭೂಮೇಮತೋ ಪುರಃ ಯತ್ಪುರುಷಂ ವಿದದುಃ ಕತಿದಾ ವ್ಯಕಲ್ಪಯನ್ನ ಭಾವೋರಪಾದಮುಚ್ಯತೆ.
ಅಜ್ಜ ಅಜ್ಜ.
ಅಲ್ಲಿಂದ ಬಾ, ಅಲ್ಲಿಂದ ಬಾ, ಅಲ್ಲಿಂದ ಬಾ, ನಾವು ಲೇಬರ್ ಬಿಡ್ತೀವಿ.
ಬರ್ರಿ.
ಸರ್ವಧರ್ಮಗಳ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ ದೊಡ್ಡಗೌಡ ಪಾಟೀಲ್ ಸಾಹೇಬರು ಹಾಗೂ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಸಾಹೇಬರು ನೂತನ ವಧುವರರಿಗೆ ಮಾಂಗಲ್ಯವನ್ನ ಧಾರಣೆ ಮಾಡ್ತಕ್ಕಂತ, ಅಂದ್ರೆ ಮಾಂಗಲ್ಯವನ್ನ ಅವರಿಗೆ ಸಮರ್ಪಿಸುವಂತ, ಅವರಿಗೆ ಕೈಗೆ ಕೊಡುವಂತ ಕೆಲಸವನ್ನ ಇಲ್ಲಿ ನಡೀತಾ ಇದೆ ಧಾರ್ಮಿಕ ಕಾರ್ಯಕ್ರಮ. ಈಗಾಗಲೇ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 43 ಜನ ನೂತನ ವಧುವರರು ದಾಂಪತ್ಯಕ್ಕೆ ಕಾಲಿಡುತ್ತಿರುವ ಈ ಸಂದರ್ಭದಲ್ಲಿ ಕುಷ್ಟಗಿ ಪಟ್ಟಣದ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಗುರು ಹಿರಿಯರು ಈ ಒಂದು ವಧುವರರಿಗೆ ಮಾಂಗಲ್ಯವನ್ನ ವರನ ಕೈಯಲ್ಲಿ ಕೊಡ್ತಕ್ಕಂತ ಒಂದು ಅದು ಬಿಚ್ಕೊಡ್ರಿ. ಒಂದು ಕಾರ್ಯಕ್ರಮ ನಡೀತಾ ಇದೆ.
ಬರ್ರಿ. ಆರಾಮ್ ಸರ್, ಆರಾಮ್ ಸರ್, ಆರಾಮ್ ಸರ್. ಇಲ್ಲ, ಎಲ್ಲ ಆಟ.
ಹುಷಾರಾಗಿ
ಇಲ್ಲ, ಮಾತಾಡ್ತಿದ್ದೆ ನಿಮ್ದಲ್ಲ.
12 ಗಂಟೆಗೆ ಅಭಿಜಿತ್ ಲಗ್ನದ ಶುಭ ಮುಹೂರ್ತದಲ್ಲಿ ಮಾಂಗಲ್ಯ ಧಾರಣ ಕಾರ್ಯಕ್ರಮ, ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೀತಾ ಇದೆ. ಸಂದರ್ಭ 43 ಜನ ಏನು ಇವತ್ತು ಹೊಸ ಬಾಳಿಗೆ ಕಾಲಿಡ್ತಾ ಇದ್ದಾರೆ ನೂತನ ವಧುವರರು. ಈಗ ವರ ವಧುವಿಗೆ ಮಾಂಗಲ್ಯವನ್ನ ಅರ್ಪಿಸುವಂತ, ಮಾಂಗಲ್ಯ ಧಾರಣ ಮಾಡುವಂತ ಒಂದು ಧಾರ್ಮಿಕ ವಿಧಿವಿಧಾನದ ಕಾರ್ಯಕ್ರಮಗಳು ಬನ್ನಿ ಮಹಾಕಾಳಿ ದೇವಿಯ ಸಮ್ಮುಖದಲ್ಲಿ ನಡೀತಾ ಇದೆ.
ನಮಸ್ಕಾರ ಅಣ್ಣ.
ಮಾತಾಡ್ತಾರೆ. ಅದಾದ ನಂತರ ವೇದಿಕೆ ಕಾರ್ಯಕ್ರಮ ಇರ್ತದೆ. ಬಾಜಾ ಭಜಂತ್ರಿ ಮೆರವಣಿಗೆ ಮೂಲಕ ನಿಮ್ಮನ್ನ ವಿಷ್ಣು ತೀರ್ಥ ನಗರಕ್ಕೆ, ಕುಷ್ಟಗಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಗಿ ನಿಮ್ಮನ್ನ ವಿಷ್ಣು ತೀರ್ಥ ನಗರಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದೇವೆ. ಅಲ್ಲಿ ಪರಮಪೂಜ್ಯ ಶ್ರೀಗಳವರು ಬರ್ತಾರೆ ಹಾಗೂ ಜನಪ್ರತಿನಿಧಿಗಳು ಬರ್ತಾರೆ, ಗಣ್ಯರು ಬರ್ತಾರೆ, ನಮ್ಮೊಟ್ಟಿಗೆ ನಾಲ್ಕು ಮಾತುಗಳನ್ನು ಆಡ್ತಾರೆ. ಅದಾದ ನಂತರ ನಿಮಗೆ ಪ್ರಮಾಣ ಪತ್ರವನ್ನ ಕೊಡುವಂತ ಕೆಲಸ ಆಗ್ತದೆ. ಪರಿಶಿಷ್ಟ ಜಾತಿಯವರಿದ್ರೆ 1 ಲಕ್ಷ ರೂಪಾಯಿ ಸಹಾಯಧನ ಸರ್ಕಾರದಿಂದ. ಮತ್ತೆ ವಜೀರಲ್ಲಿ ಕೊಡ್ತಾರೆ ಅಂತ ಕೇಳಬೇಡಿ. ಇಷ್ಟು ಮಾಡಿದ್ದ ದೊಡ್ಡದು. ತುಟ್ಟಿ ಕಾಲದೊಳಗ, ದುಬಾರಿ ಕಾಲದೊಳಗ ಮದುವೆ ಮಾಡಿಕೊಡೋದೇ ಬಹಳ ಕಷ್ಟ. ಅಂತದ್ರೊಳಗ ಮತ್ತೆ ಅನೌನ್ಸ್ ಮಾಡಿದ್ರಿಲ್ರಿ ಮಾಸ್ಟರ್ ಅಂತ ನನ್ ಕಡೆ ಕೇಳಬೇಡ್ರಿ.
ಹೇಳಿ ಸರ್. ಅದು ಕೊಡ್ರಿ, ಹಾಗೆ ಕೊಡ್ರಿ, ಒಂದ್ ಎರಡು ಮೂರು ಕೊಡ್ರಿ.
ಸರ್ಕಾರದಿಂದ ಅದು ಸಹಾಯಧನ ತಮಗೆ ಬರ್ತದೆ. ಹೀಗಾಗಿ ಅಲ್ಲಿ ರಿಜಿಸ್ಟರ್ ಒಳಗ ಸಹಿ ಮಾಡ್ಬೇಕಾಗುತ್ತೆ.
ಅಲ್ಲ, ಕಂಟಿನ್ಯೂ ವಿಡಿಯೋ ಮಾಡೀನಿ, ಅದ್ರಾಗ ಒಟ್ಟು ಆರ್ಡರ್ ಇರ್ಲಿ ಅಂತ.
ಅಲ್ಲಿವರೆಗೆ ತಾವು ಕೂತ್ಕೊಂಡು ಆ ಕಾರ್ಯಕ್ರಮದಲ್ಲಿ ಇದ್ದು
ಒಂದು ಇಸ್ಕೊಂಡು ಕೊಡ್ರಿ ಯಜ್ಜ, ಅಲ್ಲಿ ಕೊಡ್ರಿ ಸರ್ ಕೇಕ್.
ಗಂಡ ಹೆಂಡತಿ ಇಬ್ರು ಸೇರಿ ನಾನು ಮಾವು ಬಂದಿನ್ರಿ ಹೆಣ್ಣು ಅಂತಂದ್ರೆ ಕೊಡಂಗಿಲ್ಲ ನಾವು. ಗಂಡ ಹೆಂಡತಿ ಬಂದ್ರೆ ಸಹಿ ಮಾಡಿದ ತಕ್ಷಣ ನಿಮಗೆ ಕೊಡ್ತೀವಿ. ಅದಾದ ನಂತರ ಪರಿಶಿಷ್ಟ ಜಾತಿಯವರಿದ್ರೆ 1 ಲಕ್ಷ ರೂಪಾಯಿ ಸಹಾಯಧನ, ಪರಿಶಿಷ್ಟ ಪಂಗಡದವರಿದ್ರೆ 50,000 ರೂಪಾಯಿ, ಇತರೆ ವರ್ಗ ಹಾಗೂ ಅಲ್ಪಸಂಖ್ಯಾತ ವರ್ಗದವರಿದ್ರೆ 50,000 ರೂಪಾಯಿ ಸಹಾಯಧನ ಸರ್ಕಾರದಿಂದ ಅದು ಬರ್ತಕ್ಕಂಥ ಸೌಲಭ್ಯ. ಅದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ ಅಂತ ಹೇಳ್ತಾ ಈಗ
ಹಾ, ಓಕೆ.
ವಿಶೇಷವಾಗಿ ಈ ಒಂದು ಸಾಮೂಹಿಕ ಉಚಿತ ಸಾಮೂಹಿಕ ಅವರ ಏನು ಪೌರೋಹಿತ ವರ್ಗದವರು ಮಂತ್ರ ಘೋಷವನ್ನ ಮಾಡ್ತಾರೆ. ಮಂತ್ರ ಘೋಷ ಆದ ನಂತರ ಮಾಂಗಲ್ಯ ಧಾರಣ ಕಾರ್ಯಕ್ರಮ ವಿದ್ಯುಕ್ತವಾಗಿ ನೆರವೇರ್ತಾ ಇದೆ ಅಂತ ಹೇಳ್ತಾ ತಾವೆಲ್ಲರೂ ಏನು ಅಕ್ಷತೆಯನ್ನು ಕೊಡ್ಬೇಕು. ಇಲ್ಲ ನೆರೆದಂತವ್ರೆಲ್ಲರಿಗೂ ನಮ್ಮ ಸಂಘಟಕರು ಅಕ್ಕಿ ಕಾಳು ಕೊಡ್ಬೇಕು, ಅಕ್ಷತೆಯನ್ನು ಕೊಡ್ಬೇಕು. ಅವ್ರ ಕೈಗೆ ಎಲ್ಲರಿಗೂ ಅಕ್ಷತೆಯನ್ನು ಕೊಡ್ಬೇಕು. ಎಸ್, ಎಲ್ಲ ವರ ಈಗ ಮಾಂಗಲ್ಯವನ್ನ ಕೈಯಲ್ಲಿ ಹಿಡ್ಕೊಂಡಾರೆ ಸರ್. ಕೈ ಮ್ಯಾಕಂತ ಮಾಡ್ರಿ, ಕೈ ಮೇಲೆ ಮಾಡಿ. ಓಕೆ, ಎಲ್ಲರೂ ಈ ಕಡೆ ಬನ್ರಿ. ಓಕೆ, ಓಕೆ, ಬರ್ತಾರೆ. ತದನಂತರದಲ್ಲಿ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಅಕ್ಷತೆ ಹಾಕ್ತೀವಿ.
ನೀವು ಕೆಳಗ್ ಕೊಡ್ರಿಲ್ಲ, ಸೈಡ್ ಬರ್ರಿ.
ಗಿರೀಶ್ ಸ್ವಾಮಿ ಸರ್
ನಿಮ್ಮ ಆಸನದಲ್ಲಿ ಕುಳಿತುಕೊಳ್ಳಬೇಕೆಂದು ವಿನಂತಿ.
ಕುರ್ಚಿ ಮೇಲೆ ಕೊಡ್ರಿ ನೀವು. ಕಳಸ
ಮಾಂಗಲ್ಯವನ್ನ ಸರಿಯಾಗಿ 3 ಗಂಟೆಯನ್ನ ಹಾಕ್ಬೇಕು.
ಮಾಂಗಲ್ಯ ಸೀದಾ ಹಿಡ್ಕೊಳ್ರಿ.
3 ಗಂಟೆ ಹಾಕಿದ ನಂತರ ಎರಡು ದಾರವನ್ನ ಕೂಡಿಸಿ ಕಟ್ಟಬೇಕು ನೀವೇ.
ಮಾಂಗಲ್ಯ.
ವರರಾಗಿರ್ತಕ್ಕಂಥವ್ರು ಸರಿಯಾಗಿ 3 ಗಂಟೆನ ಹಾಕ್ಬೇಕು ಮೊದ್ಲು, ನಂತರ ಎರಡೂ ದಾರವನ್ನ ಕೂಡಿಸಿ ಗಂಟೆ ಹಾಕ್ಬೇಕು. ಏನ್ರಿ?
ಎಸ್, ಕಾಳಾಪುರ ಮಠ ಸರ್ ಹೇಳಿದಂಗ ಮಾಂಗಲ್ಯ ಸೀದಾ ಹಿಡ್ಕೊಳ್ರಿ. 3 ಗಂಟೆ ಬರೋಬ್ಬರಿ ಹಾಕಕ ಕುಂತಾರೆ ಹ್ಞೂನ್ರಿ, ಆಗೈತೆ ಊಟ.
ಅಲ್ಲ, ಒನ್.
ಜೀವನ
ಎಲ್ಲಿದ್ದೀರಿ ಅಣ್ಣ?
ಕಂಠೆ ಬದ್ನಾಮಿ.
ಬರ್ರಿ, ಗೇಟ್ ಗೇಟ್ ಹತ್ರ ಬರ್ರಿ. ಎಲ್ಲಿದ್ದೀರಿ ನೀವು?
ಜೀವ ಶರದ ಶತಂ ಮಾಂಗಲ್ಯಂ ತಂತು ನಾನೇನ.
ಅಲ್ಲ, ಒಳ ಬರ್ತೀರಿ ಅಂತ.
ಜೀವನ ಏತುನ ಕಂಠೆ ಬದ್ನಾಮಿ ಸುಭಗೆ ತ್ವಂ.
ಆಯ್ತು ಆಯ್ತು.
ಜೀವ ಶರದ ಶತಂ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಏತುನ ಕಂಠೆ ಬದ್ನಾಮಿ ಸುಭಗೆ ತ್ವಂ ಜೀವ ಶರದ ಶತಂ. ಮೂರ್ ಗಂಟೆ ಹಾಕ್ರಿ. ಎಡಗೈ ತಲೆ ಮೇಲೆ ಬರ್ಬೇಕ್ರಿ. ಬಾಜಾ ಭಜಂತ್ರಿ. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪತೆ ದೇವೇಂದ್ರಂ ಸ್ಮರಾಮಿ. ಸುಮುಹೂರ್ತ ಸಾವಧಾನ, ಸುಲಗ್ನ ಸಾವಧಾನ, ಶ್ರೀ ಪಾರ್ವತಿ ಪರಮೇಶ್ವರ ಸಾವಧಾನ. ಜಯಮಂಗಲಂ ಜಯ ನಮಃ ಪಾರ್ವತಿ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜೈ. ದೇವಿ ಮಾತಾ ಕಿ ಜೈ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಮಾತಾ ಅನ್ನಪೂರ್ಣೇಶ್ವರಿ ಮಾತಾ ಕಿ ಜೈ. ಶ್ರೀ ಗುರು ಚನ್ನಬಸವೇಶ್ವರ ಮಹಾರಾಜ ಕಿ ಜೈ. ಶ್ರೀ ಗುರು ಕರಿಬಸವೇಶ್ವರ ಮಹಾರಾಜ ಕಿ ಜೈ. ಶ್ರೀ ಗುರು ಮದ್ದಾನೇಶ್ವರ ಮಹಾರಾಜ ಕಿ ಜೈ. ಹರ ಗುರು ಕರಮೂರ್ತಿ ಮಹಾರಾಜ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ. ಒಂದೇ ಒಂದೇ ಶಿವಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಸರ್ವೇ ಜನಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು.
ಸಚಿವರಾದಂಥ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಸಾಹೇಬರು ನೂತನ ವಧುವರರ ಕುರಿತು ನಾಲ್ಕು ಮಾತುಗಳನ್ನು ಆಡ್ತಾರೆ. ಯಾಕಪ್ಪ ಅಂದ್ರೆ ಬದುಕು.